ಕಾರ ಬತ್ತಿ ಸರ್ತಿಗ್ Rocky ತುಲು ಇಡೆ ಬರ್ಪೆ. ಎಂಕುಲು ಅಡೆ ಪೋಯಿ ಸರ್ತಿಗ್ ಆಯನ ಆ ಪ್ಲೇಸ್ ಪೋಪೆ. ಚಿನ್ನು ನಾಡುನ ಅಂತ ಪೋಯಿ ತಿಂಚಿ ಬತ್ತಿ ಸರ್ತಿಗಾಯ್ ಬರ್ಪೆ. ತುಲೆ ಇಂಚಿ ಬತ್ತಿ ಸರ್ತಿಗಾಯ್ ಎದುರು ಬತ್ತು ಕುಲ್ವೆ. Rocky Rocky ಬೆಲ್ಟನ್ ಮಾತ ಆಗಿದ್ದು ಕಟ್ ಮಂತ್ ಪಾಡ್ದೆ ಮುರಣಿ ಕಂದಿನ ಬೆಲ್ಟನ್ ಅತ. Rocky ಬೆಲ್ಟ್ ಮಾತ ಕಟ್ ಕಟ್ ಮಂತ್ ಪಾಡ್ದಾತ. ಅಗಿದಾಗಿದ್ದು ಪೀಸ್ ಮಂತದೆ. ಗೊಬ್ಬುದಿನ ಬೆಲ್ಟೆಡ್ ಬೆಲ್ಟೆಡ್ ಗೊಬ್ಬುದಿನ Rocky. ವರ್ಷಕ್ಕೂ ಇನ್ನಿಲ್ಲ ರಜೆ ತಿಕ್ಕಂಡತ್ತ ಸ್ಕೂಲುಗು. ಅವಳು ದೋಸೆ ಉಂಡು, ರೊಟ್ಟಿ ಉಂಡು, ಅಯನ ಬುಡ್ದು ವನಸ. ನಿಕ್ ದಾಯ ಇಷ್ಟ ಆಪುಜಿ ದೋಸೆ ರೊಟ್ಟಿ ಮಾತ?
ಅವು ಬಂದು ಬಂದು.
ಅಂದ್. ಕುಲೊಂದುನು ಕುಲ್ಲು. ಇನ್ನು ರಜೆ ಕೊರ್ದು ಬರ್ಸ ಅಂತ ಕಮ್ಮಿ ಆತಿಲ್ಲ ಕೊಂಡು ಪನಿಯರ ಪೂಜಿ ಮೋಡುಂಡು ಬತ್ತುಂಡಲಾಂಡು. ಈ ಸರ್ತಿ ಏತ್ ರಜೆ ಅಣ್ಣತ ವರ್ಷ. ನಮ್ಮ ರಾಜರಾಣಿ ಅಲ್ಪ ಮೇಯೊಂದುಲ್ಲೇರು.
ರಾಕಿಗಿನಿ ಲಾಯ್ಕಾಂಡ್ ಮೊಕ್ಲೊಟ್ಟಿಗೆ ಗೊಬ್ಬರ ಇಜ್ಜಿಂಡ ಈ ಸೈಡ್ ಬರ್ಪುಜಿ ಡೋರ್ ಪಾಡ್ದ್ ಇಪ್ಪುವೆತೆ. ಇನಿ ಐಕ್ಲ ಬಾರಿ ಖುಷಿ.
ಬಾಯ್.
ಐನ್ ಕೊರೆಪಾವು. ಈ ಕುಲ್ಲಿತ್ತೆ ಬರ್ಪೆ ಕುಲ್ಲುಗೆ ನ ಕುಲ್ಲುನ ಬರ್ಪೆ. ಆಯನ ಬಾರಿ ಕಾಮಿಡಿ ಉಂಡು ತುಲ.
ಮಧ್ಯಾಹ್ನ ಅಡಿಗೆ ಮಂತೊಂದುಲ್ಲೆ. ಮಸೂರ್ ದಾಲ್ದ ದಾಲ್ ಸಾರು ಮಂತೊಂದುಲ್ಲೆ ಟೊಮೆಟೊ ಮಾತ ಪಾಡ್ದ್. ಎಂಕ್ ಹೆಲ್ಪ್ ಮನ್ಪರೆ ವರ್ಷ ರೆಡಿ ಆತೆ. ಐಕ್ ಒಂಜಿ ಬಾರಿ ಇಷ್ಟ ಯಾನ್ ಕಿಚನ್ ಇತ್ತೆಡ ಎಂಚಿನಾಂಡಲ ಒಂಜಿ ಹೆಲ್ಪ್ ಮಂತೊಂದಿಪ್ಪೆ. ಇತ್ತೆ ನೀರುಳ್ಳಿ ಮಾತ ಕಟ್ ಮನ್ಪರೆ ಕಲ್ತುದೆ. ಎಂಕ ನೀರುಳ್ಳಿ ಕಟ್ ಮಂತ್ ಕೊರ್ಪೆ, ಕಾಯಿ ಮುಂಚಿ ಕಟ್ ಮಂತ್ ಕೊರ್ಪೆ, ಶುಂಠಿದ ಚೋಳಿ ದೆತ್ತ್ ಕೊರ್ಪೆ. ಅಂಚ ಎಂಚಿನಾಂಡಲ ಒಂಜಿ ಹೆಲ್ಪ್ ಮಂತೊಂದಿಪ್ಪೆ. ಅಂಚನೆ ಉಪದ್ರಲ ಮನ್ಪುವೆ, ಹೆಲ್ಪ್ಲ ಮನ್ಪೆ, ಉಪದ್ರಲ ಮನ್ಪೆ, ನೆರಡೆಲ ತಿನ್ಪೆ. ಅಂಚ ಇಲ್ಲಡ್ ರಜೆಟ್ ಜೋಕುಲು ಇಲ್ಲಡ್ ಇತ್ತ್ಂಡ ಒಂಜಿ ಒಕ್ಕೆಲ್ ಇಪ್ಪುಂಡು ಇಲ್ಲ್. ಅಂಚನೆ ಕಿರಿಕಿರಿಲ ಏತ್ ಕಾಂಡೆರ್ದಿಂಚ ಕಿರಿಕಿರಿ. ಯಾನ್ ಒರ ಪಂಡೆ, ನಿಕ್ಲೆ ದಾಯೆ ರಜೆ ಕೊರ್ತೆರ್, ಇನಿ ಬರ್ಸಲ ಇಜ್ಜಿ, ಪೊಕ್ಕಡೆ ಶಾಲೆ ಪೋತುವರ್ ನಿಕುಲು ಉಂದು. ಅಂಚ ಅಪ್ಪೆ ಮಗೆ ಪಾತೆರೊಂದು ಪಾತೆರೊಂದು ಸಾರು ಮಂತೊಂದುಲ್ಲ.
ವರ್ಷಗೊಂಜಿ ಗಾಡಿಡ್ ಮಸ್ತ್ ಇಂಟ್ರೆಸ್ಟ್, ಬೊಕ್ಕೊಂಜಿ ಇಂಚನೆ ಅಡಿಗೆ ಕುಕ್ಕಿಂಗ್ ಡ್ಲ ಇಂಟ್ರೆಸ್ಟ್ ಆಯ್ಕ್. ಇತ್ತೆಂದೆತ್ ಎಲ್ಯ ಬಾಲೆ ಇಪ್ಪುನಗಲ ಐನೆಟ್ ಮಿತ್ತ್ ಕುಲೊಂದಿತ್ತೆ ಯಾನ್ ಅಡಿಗೆ ಮನ್ಪುನಗ. ಒಗ್ಗರಣೆ ನೀರುಳ್ಳಿ ಮಾತ ಫ್ರೈ ಮಂತೊಂದು ಮುಟ್ಟೊಚ್ ಪಂಡಲ ಮುಟ್ಟೊಂದಿತ್ತೆ. ಎಲ್ಯೆಡ್ ಆಯಗ್ ಮಸ್ತ್ ಇಷ್ಟ ಕುಕ್ಕಿಂಗ್ಸ್. ಯಾನ್ ಪನ್ಪುನು ವರ್ಷ ಶೆಫ್ ಆಪ ಮಲ್ಲ ಅದಂದು. ಆವು ಯಾನ್ ಶೆಫ್ ಆಪೆ ಅಮ್ಮ ಪನ್ಪೆ. ಐಟ್ ದಾದ ಉಂಡು, ಇತ್ತೆ ಕುಕ್ಕಿಂಗ್ ಮನ್ಪುವೆರ್ ಬಾಯ್ಸ್ಲ ಅಂದ್. ಅವಂದತೆ ಬಾಯ್ಸ್ಲ ಕುಕ್ಕಿಂಗ್ ಮನ್ಪುವೆರ್. ಶೆಫ್ ಆಂಡ ದಾನೆ ಉಂಡು, ಶೆಫ್ಲ ಆವೊಲಿ, ಅವ್ಲೊಂಜಿ ಜಾಬ್ ಅತೆ. ಅಂಚ ಬೊಕ ಇತ್ತೆ ಮರಿಯಲದ ಟೊಮೆಟೊ ತೂದು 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 ಕಟ್ ಮನ್ಪೊಡು. ಟೊಮೆಟೊ ತುಲಾಯಿ ಉಂದು ಇಪ್ಪುಂಡು, ಎಂಚಿನ ಗೊತ್ತುಂಡೆ, ಪುರಿ, ಉದ್ದುದ್ದದ ಪುರಿ. ಯಾನ್ ಮೊನ್ನೆ ಬಿಕರ್ನಕಟ್ಟೆಡ್ ಟೊಮೆಟೊ ಕಂದೆತೆ, ಐಟ್ ಒಂಜಿ ರಡ್ಡ್ ಮೂಜಿ ಹಾಳಾತುಂಡು, ಆಂಡ ಪುರಿ ತಿಕ್ಕುದು ಇಜ್ಜಾಂಡ್. ಇನಿ ಒಂಜಿ ಟೊಮೆಟೊ ಹಾಳಾದಿತ್ತು. ಐನ್ ಓಪನ್ ಮನ್ಪುನಗ ಐಟ್ ಸೇಮೆ ದಡ್ಡಿದಲಗ ಪುರಿತ ರಾಶಿ ಇತ್ತುಂಡು. ಒಲ್ತು ಪುರಿ ಆಪುಂಡುಂದು ಗೊತ್ತುಜ್ಜಿ ಎಂಕ್. ಐತ ಒಂಜಿ ತೂಲೆ, ಟೊಮೆಟೊ ಕ್ಲೀನ್ ಇಪ್ಪುನತೆ, ಒಂಜಿ ದಿನ ಹಾಳಾದ್ ಮಂದನೆ ತೂಲೆ ಆತ್ ಪಕ್ಕ ಆತಾತ್ ಪುರಿ ಒಲ್ತು ಬರ್ಪಿನಿ. ಅಂಚ ಟೊಮೆಟೊನ್ ಮಾತ ಬಾಕಿದ ಟೊಮೆಟೊನ್ ಒವು ಮಾತ ಹಾಳಾತುಂಡು ತೂದು ನರಕ ಆಂಡ್ ಎಂಕ್ ಒಂತೆ ಪೊರ್ತು ಆ ಟೊಮೆಟೊದ. ಐತೊಕ ಮಾತ ಸರಿ ಇತ್ತಿನೆನ್ ಬೇತೆ ದೀದ್, ಸರಿ ಇಜ್ಜಂದಿನೆನ್ ಬೇತೆ ದೀದ್ ಟೊಮೆಟೊನ್ ಸಪ್ರೇಟ್ ಮಂತ್ ದೀಯೆ.
ಮನ್ಪೊಡುಗೆ ಅಂಚ ಕಡಲೆ ಕಡಲೆ ಸಲ ಈತುಂಡು, ಮತ್ತೆ ಉಂದುಂಡು ಸಾಗುಂಡು, ನೆತ್ತ ಪಾಯಸ ಮಂತೊಂದುಲ್ಲೆ. ಅದ ವರ್ಷ ವರ್ಷ ಮನ್ಪುಗೆ ಪಾಯಸ. ಇತ್ತೆ ಚೂರು ಬೊದಲರೆ ಪಾಡೊಡು ನೇನು. ಇತ್ತು ಸಾಗದೆ ತೊಂಡೆ, ಸಾಗೀತದೆ ತೊಂಡೆ. ನೀರು ಪಾಟು. ಹಾಂ ಹಾಂ, ಸಿಂಕದ ನೀರು ಪಾಟ್ ಮೊದಲ. ಕಡಲೆ ಸಲ ಈತುಂಡು. ಇನ್ನು ಎಂತು ಸಾಂಬಾರ್ ಅದೇ, ಸಾಂಬಾರ್ಗ್ ವೆಜ್ ಇತ್ತಿನ ಪಾಯಸ ಎಡ್ಡೆ ಹಾಕೊಂಡು. ಎಂಕ್ಲೆಲ್ಲ ಗುರುವಾರ ಶುಕ್ರವಾರ ವೆಜ್ ಅಂತ ಜೋಕ್ಲೆಗ್ ವನಸ್ಲ ಆತು ಸೇರುದೆ ಅತ್ತ. ಅಂಚ ವರ್ಷಕ್ಕೆ ಸ್ಕೂಲುಗು ರಜೆ ಇಲ್ಲ ಜೋಕ್ಲೆಗ್ ಅಂಚನೆ ಇಲ್ಲಡಿತ್ತಿನ ದಾಂಡಲ ಮನ್ಸೊಂದು ಇಪ್ಪುಡು. ಪಾಯಸ ಪಾಯಸ ಮಾಡೋದು ಲೆಕ್ಕ ಅಂಚ. ಅಂಚ ಒಂಜಿ ಕಡಲೆ ಸಲ ಇದನ್ನು ಪಾಯಸ ಮನ್ಪೊಡು. ಯಾನಿಂಚ ಪೂರ ಪ್ಯಾಕೆಟ್ ಒಂಜಿ ತೊಟ್ಟೆಗೆ ಪಾಡ್ದು ಫ್ರಿಜ್ ದೀಪುನು. ದಾಯೆ ಉಜ್ಜಿನ ಕಡಲೆ ಪೂರ ಪಿದೈದಿನ ಪುರಿ ಬೂರುಂಡು ಪಕ್ಕ ಮರಿಯಲಡಂತೂ ಪಕ್ಕ ಗುಗ್ಗುರು ಮಾತ ಆಪಿನಿ. ಇಂಚ ಕಡದ ಫ್ರಿಜ್ ದಿನ ದಾಲ ಆಪುಜಿ. ಒಂಜೊಂಜೆ ಕಟ್ಟು ದಿನ ಇಡೀ ಫ್ರಿಜ್ ಅವೇ ಆಪುಂಡು. ಐಕ್ ಒಂಜಿ ಪ್ಯಾಕ್ ಮನ್ಪುಂಡು, ಪೂರ ನೆಟ್ಟೆ ಇಪ್ಪುಂಡು. ಒಂದೆನ್ ದೀಪುಂಡು ಫ್ರಿಜ್ ಇಂಚ.
ಇತ್ತೆ ಒಂಜಿ ತಾರಾಯಿದ ಪೇರ್ ದೆಪ್ಪರೆ ಮಾಮಿ ತಾರಾಯಿ ಪೇರೆದು ಕೊರಿಯೆರ್. ಇತ್ತೆ ಕಡೆದೊಂಜಿ ಪೇರ್ ದೆಪ್ಪೊಡು.
ಅಮ್ಮನ ಸಾರು ಒಂದು ವಿಸಿಲ್ ಹಾಕಿಸಿ.
ಉಪ್ಪಡು ಬೋಡು.
ಬೋಡ. ಸರಿ.
ಉಂದೊಂಜಿ ನೆಟ್ ತಾರಾಯಿದ ಪೇರ್ ಅರಿಪರಂದೆ ದೆತ್ತೊಂದಿನಿ ಯಾನ್ ಜಾತ್ರೆದವ್ಲು. 50 ರೂಪಾಯಿ ದಾನ್ನ ಕೊರ್ತೆ ನೆನ್ಪಿಜ್ಜಿ ಎಂಕ್ ಸರಿ. ಒಂಜಿ ಇತ್ತಿನ ಲಾಯ್ಕ್ ಆಪುಂಡು ತಾರಾಯಿದ ಪೇರ್ ಪುಂಟುದು ದೆಪ್ಪರೆ.
ಬೊಕ್ಕ ಕೆಲವೊಂಜಿ ಹೆಲ್ಪ್ ಉಂಡತೆ ನಮ್ಮ ಜೋಕ್ಲೆಡ ಅಕ್ಲೆ ಹೆಲ್ಪ್ ಮಲ್ಪರೆ ಆಪುಂಡುಂದಾಂಡ ಆ ಏಜ್ಗ್ ಅಕ್ಲೆಡ ಹೆಲ್ಪ್ ನಮ ದೆತ್ತೊನೊಡು. ದಾಯೆ ಪಂಡ ಜೋಕುಲೆಗ್ ಒಂಜಿ ಕೆಲಸದ ಬಗ್ಗೆ ಗೊತ್ತಾಪುಂಡು, ಅಕ್ಲೆಗ್ ಒಂಜಿ ಪ್ರೀತಿ ಬರ್ಪುಂಡು, ಅಮ್ಮಗ್ ಹೆಲ್ಪ್ ಮನ್ಪೊಡು, ಒಂಜಿ ಹುಷಾರಿಜ್ಜಂದಿನಪಗಲ ಅಮ್ಮಗ್ ಒಂಜಿ ಹೆಲ್ಪ್ ಮನ್ಪೊಡು, ಅವು ಮಾತ ಅಕ್ಲೆಗ್ ಬರ್ಪುಂಡು. ಬೊಕ ಅಕ್ಲೆಗ್ ತೂಪೆರ್ ಎಂಚ ಕೆಲಸ ಎಂಚ ಮನ್ಪುನು ತೂಲೆ. ಎಂಕ್ ಚೂರು ಅಡಿಗೆ ಕೋಣೆ ಅವು ಪೂರ ಕ್ಲೀನಿಂಗ್ ಜಾಸ್ತಿ ಎನ್ನ. ಅಲ್ಪ ಇತ್ತೆ ಚೂರು ಬೂರುಂಡಲ ಯಾನ್ ಅಪ್ಪಗನೆ ಯಾನ್ ಒಚ್ಚುವೆ. ಬೊಕ ಸಿಂಕ್ಡ್ ಜಾಸ್ತಿ ಪೊರ್ತು ಬಾಜನ ದೀಪುಜಿ. 5 ನಿಮಿಷಡ್ ಯಾನ್ ಅಲ್ಪ ಕ್ಲೀನ್ ಮನ್ಪೆ ಸಿಂಕ್ಡ್ ಇತ್ತಿನ ಬಾಜನಲ. ಚೂರು ಬಿರ್ಕಂಡ ಪತ್ತುಂಡ ಮಿತ್ತ್ ಕ್ಲೀನೇ ಮಂತೊಂದಿಪ್ಪೆ ಕಿಚನ್ ಕೌಂಟರ್ ಟಾಪ್ ಅಂತುಲೆ. ಯಾನ್ ಮಂತೆ ಪಂದ್ ವರ್ಷ ಏತ್ ರಪಕ್ಕ ಅಲ್ಪರ್ದ್ ಕಜವು ದೆತ್ತೆ. ಅವು ತಾರಾಯಿದ ಬೂರ್ದಿಪ್ಪುಂಡತೆ, ಐನ್ ರಪಕ್ಕ ದೆತ್ತುದು ಪಿದಾಯಿ ಕೊಂದು ಕುರ್ತುದು ಬತ್ತೆ. ಕೈ ಕುಂಟು ನಮ ಅಲ್ಪ ಒಚ್ಚರೆ ದೆತ್ತಿನ ಕುಂಟು ಪೋದು ಕುರ್ತುದು ಬತ್ತೆ. ದಾಯೆ ಪೆಜಿನ್ ಬರ್ಪುನತೆ ಕುಂಟುಡು ಒರಿಂಡ. ಅವು ಎಲ್ಲೆಲ್ಲೆ ವಿಷಯನ ಜೋಕುಲು ಅಬ್ಸರ್ವ್ ಮನ್ಪುವೆರ್. ಅಕುಲ ನಮಲಕನೆ ಬೊಕ ಕ್ಲೀನ್ ಮಾತ ಕಲ್ಪುವೆರ್. ಐಕ್ ಯಾನ್ ಪನ್ಪುನು ಜೋಕುಲೆಗ್ ಇಂಟ್ರೆಸ್ಟ್ ಇತ್ತುಂಡ ಅಕುಲ ಮಲ್ಪಡತೆ. ಏತ್ ಟಿವಿ ತೂಪಿನಿ, ಏತ್ ಮೊಬೈಲ್. ಎನ್ನ ಮಗಕ್ ಯಾನಂತು ಮೊಬೈಲ್ ಅಂತೂ ಕೊರ್ಪಿನೇ ಇಜ್ಜಿ. ಆಯೆ ಎನ್ನ ಹಸ್ಬೆಂಡ್ನ ಮೊಬೈಲ್ ಆಂಡಲ ಒಂಜಿ ಗೇಮ್ ಡೌನ್ಲೋಡ್ ಮಂತ್ ದೀತೆ, ಐಟ್ ಗೊಬ್ಬುವೆ. ಬೊಕ ಇಂಚ ಆಯೆ ಗೊಬ್ಬುನೇ ಇಜ್ಜಿ. ಎನ್ನ ಮೊಬೈಲ್ ಪೂರ ಗೇಮ್ ಇಜ್ಜಿ ಆಯ್ಕ್ ಗೊಬ್ಬರೆ. ಎನ್ನೊಟ್ಟಿಗೆ ಒರೊರ ರೀಲ್ಸ್ ಒಂಜಿ 5 ನಿಮಿಷ ಒಂಜಿ 10 ನಿಮಿಷ ತೂಪೆ ಆತೆ. ಬೊಕ ಜಾಸ್ತಿ ಯೂಸ್ ಮನ್ಪುಜೆ ಮೊಬೈಲ್. ಬೊಕ ಟಿವಿ ಕಾರ್ಟೂನ್ ತೂಪೆ ಏಪಲೊರ ಏಪಲೊರ, ಕಂಟಿನ್ಯೂ ದಾಲ ತೂಪುಜೆ. ಇಂಚ ಕಿಚನ್ ಆಯೆ ಎನ್ನ ಬೆರಿಯೇನೆ ಬರ್ಪೆ.
ಅಂಚನೆ ಒರತ ದಪ್ಪ ಪೇರ್ ದೆತ್ತೆ ನನ ತೆಲ್ಪು ಪೇರ್ ಉಂಡತೆ ಲಾಸ್ಟ್ದ ಕುಡೊರ ತಾರಾಯಿನ್ ಪೂರ ಪುಂಟೊಂದುಲ್ಲೆ. ಒರ ಪುಂಟಿನ ತಾರಾಯಿನ್ ಕುಡೊರ ಪುಂಟೊಂದುಲ್ಲೆ. ಒಂಜಿ ತಟ್ಟೆದಾತ್ ಎಂಕ್ ತೆಲ್ಪು ಪೇರ್ ತಿಕ್ಕುಂಡು. ಯಾನ್ ಸಿಂಕ್ಡ್ ಬಾಜನಲ ಅಂಚನೆ ರಾಶಿ ಪಾಡುಜಿ. ಇತ್ತೆ ಯಾನ್ ಬೇಳೆ ಸಾರಿಗೆ ಯೂಸ್ ಮಂತಿನ ಬಾಜನ ಒರ ದೆಕ್ಕುದಾಂಡ್. ಇತ್ತೆ ಪಾಯಸಗ್ ಯೂಸ್ ಮಂತಿನ ಬಾಜನಲ ದೆಕ್ಕುದು ಪಾಡಿಯೆ. ಸಿಂಕ್ ಖಾಲಿ ತೂಲೆ. ಅಂಚನೆ ಎಂಕ್ ಅವು ಅಭ್ಯಾಸ. ಎಂಕ್ ಸಿಂಕ್ಡ್ ಮಾತ ಜಾಸ್ತಿ ಬಾಜನ ತೂಂಡ ಎನ್ನ ಬೇಲೆ ಸಾಗುಜಿ ಬೊಕ್ಕ.
ಸಾರನ್ನು ನೆಕ್ ತಮೆತ್ತೀನಿ. ಎಂಕಿತ್ತೆ ಕುಕ್ಕರ್ ಬೋಡು, ಐಕೋಸ್ಕರ ಸಾರನ್ನು ಸೋಪು ಪಾಡ್ನಿ. ಕುಕ್ಕರ್ ಕಡಲೆ ಸಲೈ ಪಾಡೋನ್ಗ. ಕುಕ್ಕರ್ ಬೇಗ ಬೇಯ್ಪುಂಡು ಕಡಲೆ ಸಲೈ, ಐಕೋಸ್ಕರ ಕುಕ್ಕರ್ ಮನ್ಪುನು. ಲಾಸ್ಟ್ ದ ಪುಂಟಿನ ತೆಲ್ಪು ಪೇರು ಉಂದೇನು ಒಂದು ತಟ್ಟೆ ಪಾಡುವೆ ನಾನು. ಒಂಜಿ ತಟ್ಟೆ ನೀರು ಪಾಡುವೆ ನೆಕ್. ಒಂದು ತಟ್ಟೆ ನೀರ್ಲ ಮೈತೆ. ಒಂಜಿ ರಡ್ಡ್ ವಿಜಿಲ್ ಆವಡೊಂದು.
ಚೂರು ಬೆಲ್ಲ ಪಾಡುವೆ ಸಾರಿಗೆ. ಅಂಚನೆ ನಮ್ಮ ರಸಂ ಪೌಡರ್ ಉಂಡತೆ, ಶ್ರೀಕೃಷ್ಣ ಅಡುಗೆ ಭಟ್ಟರ ರಸಂ ಪೌಡರ್, ರಸಂ ಮತ್ತು ಸಾಂಬಾರ್ ಪೌಡರ್ ಒಂದೊಂದು ಎರಡು ಮೂಜಿ ಸ್ಪೂನ್ ದಾತ್ ಪಾಡುವೆ. ಒಂದು ಒಂಜಿ ನಾನು ಹೊರ ಕೊದ್ದಿಯೋಡು, ಕೊದ್ದಿನಾಗ ನಮ್ಮ ಸಾಂಬಾರ್ ರೆಡಿ ಆಪುಂಡು. ಸಾರು ಒಂಜಿ ರೆಡಿ ಆಂಡ್. ಉಂದುಲ ಮೂಜಿ ವಿಸಿಲ್ ಆಂಡ್, ಆಯ್ತು ಆಫ್ ಮಂತ್ ದಿಯೆ ಮೆಂತುಲೆ ಓಲ್ ಕುಲೊಂದೆ.
ರಡ್ಡೆ ನಡುಟಿಯಾರ್ ಮಿಕ್ಸಿದಲ್ಲ ಹಾಟ್ ಬಾಕ್ಸ್ ನಡುಟಿಯಾರ್.
ಕಡಲೆ ಲಾಯ್ಕ್ಡ್ ಬೇಯ್ದುಂಡು, ಮೂಜಿ ವಿಸಿಲ್ಡ್ ಲಾಯ್ಕ್ ಬೇಯ್ದುಂಡು. ಒಂದು ವೈಟ್ ವೈಟ್ ತೋಜೊಂದು ತಾರ ಇದೆ ನಮ್ಮ ತೆಲ್ಪದ ನೀರು ಪಾಡ್ದತೆ ಅವು. ಇತ್ತೆ ನೆತ್ತೊಟ್ಟಿಗಿನ ಸಾಗಲ ಬೈಯರೆ ಪಾಡುವೆ. ನಮ್ಮ ಸಾಗು ಒಟ್ಟಿಗೆ ಪಾಡ್ದಜ, ಸಾಗಿತ್ತೆ ಒಂದು 5 ನಿಮಿಷ ಬೇಯ್ಪುಂಡು. ಬೊದುಲ್ ದಿನ ಸಾಗು ಬೇಗನೆ ಬೇಯ್ಪುಂಡು. ಈ ಮೇಟ್ ಒಂಜಿ 2 ಸ್ಪೂನ್ ದಾತ್ ಸಜ್ಜಿಗೆ ನಾನು ಪೊತ್ತೊಂದುಲ್ಲೆ. ಐಕೆ ಒಂಜಿ ನಾಲ್ ಲವಂಗ, ಒಂಜಿ ಏಲಕ್ಕಿ ಪಾಡ್ದೆ. ಚೂರು ಬೆಚ್ಚಾಂಡ ಯಾವು ಒಂಜಿ ನಿತ್ಯ ನಮ್ಮನೆಕ್ ಪಾಡ್ಯರುಂಡು. ದಾಯೆಪಂಡ ನಮ್ಮ ಅರಿ ಪಾಡ್ದು ಜನಕ್ಕೆ ಇಜ್ಜಿನ ಚೂರು ಬೊಳಂತರಿ ಪಾಡುವತೆ ಪಾಯಸ ಗಟ್ಟಿ ಅವರೆ. ಇನ್ನು ಅರಿ ಪಾಡ್ದು ಜೈಕೋಸ್ಕರ ಸಜ್ಜಿಗೆ ಪಾಡೊಂದುಲ್ಲೆ. ಸಾಗು ಬೇಯೊಂದು ಬತ್ತುಂಡು, ಚೂರುಂಡು ಅಂದ್ರೆ ಗೊತ್ತಾಪುಂದುಲೆ. ಒಂಜಿ 2 ನಿಮಿಷ ಬೇಯ್ಪುಂಡು. ಸಾಗು ಲಾಯ್ಕಡ್ ಬೇಯ್ತುಂಡು. ಇತ್ತೆ ಬೆಲ್ಲ ಪಾಡೊಂದುಲ್ಲೆ, ಏತ್ ಬೋಡಾತ್ ಬೆಲ್ಲ ಪಾಡುಗ. ಪೊತ್ತು ದಿನ ಸಜ್ಜಿಗೆ ಪಾಡುವೆ. ಐಟ್ ಏಲಕ್ಕಿಲುಂಡು ಲವಂಗಲ ಉಂಡು, ಏಲಕ್ಕಿ ಲವಂಗಲ ಉಂಡು ನೆಟ್ಟು. ದಪ್ಪ ಪೇರು ತಾರಾಯ್ದ. ಇತ್ತೆ ತೆಲ್ಪುಂಡು, ಒಂದು ಕೊದಿದಾದ ಗಟ್ಟಿ ಆಪುಂಡು. ಪಾಯಸ ಕೊದ್ಯರೆ ಶುರುವಾಂಡ್ ಲೆಕ್ಕಡಿರ್ದಿತ್ತೆ ಗಟ್ಟಿ ಆವೊಂದು ಬತ್ತುಂಡು. ನನ್ನ ಚೌಲಿ ಆನಗ ಮಸ್ತ್ ಗಟ್ಟಿ ಆಪುಂಡು. ಒಂದು ಬೆಲ್ಲ ಒಂತೆ ಎಲ್ಲ ಕಲ್ಲರ್ ಕಮ್ಮಿ ಇತ್ತುಂಡು, ಕೆಲವು ಬೆಲ್ಲ ಕಪ್ಪು ಇಪ್ಪುಂಡತೆ, ಒಂದೊಂಚೂರು ಕಲ್ಲರ್ ಕಮ್ಮಿ ಇತ್ತುಂಡು. ಅಂಚ ಪಾಯಸದ ಕಲ್ಲರ್ಲ ಕಮ್ಮಿ ಉಂಡು. ಬೆಲ್ಲ ಕಪ್ಪಿತ್ತಿನ ಪಾಯಸ ಡಾರ್ಕ್ ಕಲ್ಲರ್ ಬರ್ಪುಂಡು. ನನ್ನ ಒನಸ್ ಮನ್ಪುನು ಗಂಟೆ ಒಂಜಿ ಆಂಡ್. ಒನಸ ಉಂದಾನಗ ಪಾಯಸ ಹದ ಆಪುಂಡು ಚೌಲಿ ಆದ್.
ಪಾಯಸ ತಿನ್ನಿಯರೆ ರೆಡಿ ಆತನ ಜನ ಆಂಡ ಆಂಡಕ್ಕೇನೊಂದುಂಡು ವರ್ಷು ಐಕ್ ಪಾಡ್ತಿ ಓಡಿಗೆ ಚೂರು ಟೇಸ್ಟ್ ತುಯ್ಯರೆ. ಆಂಡೊಂದು ಆಫ್ ಮನ್ಪೆ. ವರ್ಷು ಇಂದಾ ಬೆಚ್ಚುಂಡು ಫಸ್ಟ್ ವನಸ್. ಆ ವನಸು ಬಂದಾಗ ಹಾ ಹೂ ಒಂದು ಬೆಚ್ಚುಂಡು ಸ್ಪೂನ್ ಪಾಡೋನೇಕ್. ಬೆಚ್ಚತ ವನಸ್ ಪಾಡುವೆ.
ಬೊಕ್ಕ ಬೊಕ್ಕ ಟೇಸ್ಟ್.
ವರ್ಷನ ಬಟ್ಟಲ್ ತುಲೆ ಹೋಟೆಲ್ ಕೊರ್ಪುಜೇರ ಮಸ್ತ್ ಐಟಮ್ಸ್ ದೀದ್ ಒಂಜಿ ಚಪಾತಿ ಮತ ದೀದ್ ಅಂಚಿನ ಬಟ್ಟಲ್ ಅತ ವರ್ಷು. ವರ್ಷನ ವನಸದ ಬಟ್ಟಲ್ ಉಂಟುಂಟು. ಓ ಎಕಡೆ ಮಧ್ಯಾಹ್ನದ ಕಿಚನ್ ಅಡಿಗೆ ಮಂತದ್ದು ಉಂಡುದು ಒಂತೆ ಜೆತ್ತ ಒಂತೆ ಮೊಬೈಲ್ ತುಯ್ಯ ಒಂತೆ ಟಿವಿ ತುಯ್ಯ ಐದೊಕ್ಕ ಜೋಕುಲ್ ಬತ್ತೀರಿ ಟ್ಯೂಷನ್ದ ಅವು ಮಾತಾದಿತ್ತ ಫ್ರೆಶ್ ಅಪ್ ಆದ್ ಇತ್ತೆ ತುಲೆ.
ನಮ್ಮ ಮಶ್ರೂಮ್.
Mushroom ಕಬಾಬ್ ಮನ್ಪರೆ ರೆಡಿ ಮಂತದೆ. ನಾನು ಎಣ್ಣೆ ಮೈ ಪೊಣ್ಣೆಕ್ ಮಧ್ಯಾಹ್ನದ ಸಾರು ಉಂಡು, ಸಾರು ಮಂದಿನ ಉಂಡು, ಅಂಚನೆ ಒಂತೆ ಪಾಯಸ ಎಲ್ಲ ಉಂಡು. ಇತ್ತೆ ಕಬಾಬ್ ಮನ್ಪರೆ ಉಂಡು. ಕಬಾಬ್ ಪಂಡ ವೆಜ್ ಕಬಾಬ್, ಮಶ್ರೂಮ್ ಕಬಾಬ್. ಈ ಜನ ರೆಡಿ ಆದ್ ಕುಲ್ದುಂಡು. ಎಲ್ಲ ಫ್ರೆಶ್ ಅಪ್ ಮತ್ತು ಆದ್ ಟ್ಯೂಷನ್ ಆಯ್ಬಕ್ಕ ಫ್ರೆಶ್ ಅಪ್ ಆದ್ ಇತ್ತೆ ಕಬಾಬ್ ಮನ್ಪುಗಂದು ಬರ್ತೀನಿ. ಕಬಾಬ್ ಮಂತಿ ಬೊಕ್ಕ ಇತ್ತೆಲ್ಲ ಕಾಂಡೆ ಒಂಜಿ ಅಡ್ಡೆ ಮನ್ಪರುಂಡು. ಎಂಚಿನ ಗೊತ್ತನೆ ಬನಲದ ಅಡ್ಡೆ ಮನ್ಪದ ನಮ್ಮ ಅವು ಇತ್ತೆ ಅವು ಒಂಜಿ ಮನ್ಪರುಂಡು. ಮಶ್ರೂಮ್ ಕಬಾಬ್ ಶೋಕ ಆಪುಂಡು. ಆಂಡ ಒಂಜಿ ಪ್ಯಾಕೆಟ್ ಈತೆ ಆಪಿನಿ. ಯಾನ್ ಒಂಜಿ ನಾಲ್ ಮಶ್ರೂಮ್ ದೀಯ ಕಾಂಡೆ ಪಲಾವ್ ಮನ್ಪುಂಡು ಟಿಫಿನ್ ಐಕ್ ಪಾಡ್ಗ ಬಂದು ದೀಯ ಈತೆ ಆಪಿನಿ ಒಂಜಿ ಪ್ಯಾಕೆಟ್. ಯಾನೊಂದು ಕಬಾಬ್ ಮನ್ಪರುಂಡತೆ. ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದಕ್ಕೆ ಒಂಚೂರು ಉಪ್ಪು ಬೊಕ್ಕ ಕೊತ್ತಂಬರಿ ಸೊಪ್ಪು ಪಾಡ್ದು ಮಿಕ್ಸ್ ಮಂತದೆ. ಒಂಚೂರು ನೀರು ಪಾಡ್ದು ಮಿಕ್ಸ್ ಮಂತದೆ. ಒಂಜಿ 5 ನಿಮಿಷ ದೀದಿತ್ತೆ. ಇತ್ತೆ ಎಣ್ಣೆ ಬೆಚ್ಚಾಣ ಎಣ್ಣೆಗೆ ಪಾಡೋದಿಲ್ಲ.
ಯಾನ್ ಮಶ್ರೂಮ್ ಕಬಾಬ್ ಉಂದು ಫಸ್ಟ್ ಟೈಮ್ ಮನ್ಪುನು. ಮಶ್ರೂಮ್ ಚಿಲ್ಲಿ ಆಂಡಲ ಮಂತುದೆ. ಆಂಡ ಈಸಿಲ ಬೇಗಲ ಆಪುಂಡು. ನಮಕ್ ವೆಜ್ ಸಾಂಬಾರ್ ಇಪ್ಪುನ ಮತ್ತೆ ಎಡ್ಡೆ ಕಾಂಬಿನೇಷನ್ ಸೋಕು ಆಪುಂಡು. ಯಾನ್ ಎನ್ನೆ ಬೇಯ್ತಿನ ಗೊತ್ತಾಪುಜಿ, ಬೇಗನೆ ಬೇಯ್ಪುಂಡು ಮಶ್ರೂಮ್, ಬೇಗನೆ ಬೇಯ್ಪುಂಡು. ತಿನ್ನಗ ಎಡ್ಡೆ ಒಂಜಿ ಚಿಕನ್ ಪೀಸ್ ತಿನ್ಲಕನೆ ಆಪುಂಡು. ಎಂಕ್ಲೆ ಮಾತೆರೆಗ್ಲ ಇಷ್ಟ ಆಂಡ್ ಮಶ್ರೂಮ್ ಕಬಾಬ್.
ಕಬಾಬ್ ತಿನ್ನೊಂದುಲ್ಲೆ, ಬೋನ್ಲೆಸ್ ಕಬಾಬ್. ಎಂಚ ಉಂಡು ಅಷ್ಟು ಬೋನ್ಲೆಸ್ ಕಬಾಬ್? ಚಿಕನ್ ಕಬಾಬ್ ಎಡ್ಡೆ ಆಪುಂಡ, ಮಶ್ರೂಮ್ ಕಬಾಬ್ ಎಡ್ಡೆ ಆಪುಂಡ?
Mushroom kebab.
ಎಡ್ಡೆ ಆಪುಂಡ?
ಚಿಕನ್ ಟೇಸ್ಟ್ ಆಪ್ ಮಶ್ರೂಮ್ ಕಬಾಬ್.
ಉಂದಾ?
ನಿಕುಲ ಟ್ರೈ ಮಾಡ್ತೂಲೆ ಈ ರೆಸಿಪಿನ.
ಓಕೆ ಫ್ರೆಂಡ್ಸ್, ಇನ್ನಿತ ಈ ವ್ಲಾಗ್ನು ಮಶ್ರೂಮ್ ಕಬಾಬ್ ದೊಟ್ಟಿಗೆ ಎಂಡ್ ಮಂತೊಂದುಲ್ಲೆ. ಇನ್ನಿತ ಈ ವ್ಲಾಗ್ ಇಷ್ಟ ಆದಿತ್ತನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.